ಅಲ್ಲಲ್ಲ, ಇವತ್ತು ಏನು ಅಲ್ಲಿ ಬೆಳಿಗ್ಗೆ ಸ್ಟ್ರೈಕ್ ಆಯಿತು, ನಿನ್ನೆನೇ ನಾ ಅವ್ರಿಗೆ ನಮ್ಮ ಕೆ ಜಿ ಎಫ್ಗೆ ಹೋದಾಗ ಇದು ಹೇಳಿದರು, ಅದನ್ನು ನಾಳೆ ಮಾತಾಡ್ತೀನಿ, ಅಫಿಷಿಯಲ್ಸ್ ಬರ್ತಾರೆ ಅನ್ನೋದಕ್ಕೆ. ಏನಿವತ್ತು ಬೆಳಿಗ್ಗೆ ಸ್ಟ್ರೈಕ್ ಆಯಿತು, ಅದಕ್ಕೆ ಇವಾಗ ಸರ್ ಬಂದಾಗ ಒಂದು ಸ್ಟೇಟ್ಮೆಂಟ್ ಮಾಡಿಬಿಡಿ ನೀವು. ಯಾಕಂದರೆ ಏನು ನಮ್ಮ ಕೆ ಜಿ ಎಫು ಬಂಗಾರಪೇಟೆ ಕ್ಷೇತ್ರದ ಜನತೆ ಏನು ಬೆಂಗಳೂರಿಗೆ ಹೋಗ್ತಾರೋ ಅದು ಪ್ರಾಬ್ಲಮ್ ಆಗ್ತಾದೆ ಅನ್ನೋದಕ್ಕೆ ಆ ಏನು ಏಟ್ ಬೋಗೀಸ್ ಇರೋದು ಅದನ್ನು ಹನ್ನೆರಡು ಬೋಗಿ ಮಾಡ್ತೀವಿ ಅಂದರೆ. Sir, then one more thing, you cannot do only one train sir, I think you have to do the other trains also.
So actually, we have only two trains, which is running with eight coaches.
ಹಾಂ, ಇದು in the early morning.
So both will be converted. One to so other train is in, in different S S P N section.
ಹಾಂ, which is the other train sir?
Sir, ಈಗ ಈಗ
Okay,
So that one will also be converted day after tomorrow.
ಇರೋ ಬೋಗಿಗಳನ್ನ ತೆಗ್ದಿದ್ದಾರೆ ಅಂತೇಳಿ.
ಹಾಂ, ಓಕೆ. ಇರೋ ಬೋಗಿ ಏನು ಮೇಂಟೆನೆನ್ಸ್ ಇದೆಯೋ ಅದನ್ನು ನಾಳೆಯಿಂದ ಮತ್ತೆ ಹನ್ನೆರಡು ಕ ಬೋಗೀಸ್ ಹಾಕ್ತಾರೆ. ಅಂದರೆ ಅದಕ್ಕೆ ಮಾರಿಕುಪ್ಪಮ್ದೊಂದು, ಇನ್ನೊಂದು ಎಸ್ ಬಿ ಸಿ ಅಂತ ಏನೋ ಹೇಳ್ತಾರೆ, S S B.
S S P.
So ಅವೆರಡನ್ನೂ ಚೇಂಜ್ ಮಾಡ್ತಾರೆ. ಕೆ ಜಿ ಎಫ್ ಜನತೆಗೆ ಮತ್ತು ಬಂಗಾರಪೇಟೆ ಜನತೆಗೆ ನಾಳೆಯಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತಾರೆ ಅವರು.
ಸರ್, ಮತ್ತೆ ಎಕ್ಸ್ಟ್ರಾ ಟ್ರೈನ್ ಏನಾದರೂ, ಲೋಕಲ್ ಟ್ರೈನ್ ಏನಾದರೂ?
ಎಕ್ಸ್ಟ್ರಾ ಟ್ರೈನ್ ಇವಾಗ ಏನು ಅದು ಫೋರ್ ಟ್ರ್ಯಾಕ್ ಆಗ್ತಾ ಇದೆಯೋ ಅದು ಸರ್ ಇದು ಮಾಡ್ತಾರೆ ನೋಡಿ, ಮಾತಾಡ್ತಾರೆ ನೋಡಿ, ಅದನ್ನು ಸರ್ ಆನ್ಸರ್ ಮಾಡ್ತಾರೆ. ಆ ಫೋರ್ ಟ್ರ್ಯಾಕ್ಸ್ ಏನು ಆಗ್ತಾ ಇದೆಯೋ ಆ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದಕ್ಕೆ ಇವಾಗ ಈ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಅದು ನನ್ನ ನನ್ನ ಪ್ರಕಾರ ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ ಪ್ರಕಾರ ಅದು ಯಾವಾಗ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದನ್ನು ಏನು ಟ್ರಾಫಿಕ್ ಏನು ಜಾಸ್ತಿ ಆಗಿದೆ ಟ್ರೈನ್ ಟ್ರಾಫಿಕ್ಕು, ಯಾಕಂದರೆ ನಮ್ಮ ಚೆನ್ನೈಯಿಂದ ಚೆನ್ನೈ ಹೋಗೋ ಟ್ರೈ ಈ ಟ್ರೈನ್ಸ್ ಎಲ್ಲ, ಸೊ ಅದಕ್ಕೆ ನಾವು ನಾವೇ ಇದು ಮಾಡಿದ್ದು. ಹಳೆ ಸಂಸದರು ಇದಕ್ಕೆ ಫೋರ್ ಟ್ರ್ಯಾಕ್ ಮಾಡಬೇಕು ಅಂತ ಒತ್ತಡ ಕೊಟ್ಟಿದ್ದರು. ಸೊ ಅದು ಬೇಗ ಆದರೆ ನಮಗೆ ನಮ್ಮ ಜನತೆಗೆ ಒಳ್ಳೆಯದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಆಲ್ರೆಡಿ ಇವಾಗ ಬಂಗಾರಪೇಟೆಯಲ್ಲಿ ನಮ್ಮ ಹಳೆ ಇವರು ಅಲ್ಲಿ ಬಂಗಾರಪೇಟೆ ಸ್ಟೇಷನಲ್ಲಿ, ಬಂಗಾರಪೇಟೆ ಡಿವಿಷನಲ್ಲಿ ಕೆಲಸ ಮಾಡ್ತಾರೆ, ಅದನ್ನೆಲ್ಲ ಸೆಟ್ರೈಟ್ ಮಾಡಿದ್ದಾರೆ ಬಂಗಾರಪೇಟೆಯಿಂದ ಕೋಲಾರವರೆಗೂ. ಇಲ್ಲಿ ಖಾದ್ರಿಪುರ ಮತ್ತು ಇದು ಕೀಲುಕೋಟೆ ಅದನ್ನೆರಡು ಅವರು ಏನು ಮಾಡಿದಾರೋ ಅದನ್ನೇ ಟೆಕ್ನಿಕ್ಕಾಗಿ ಮಾಡಿ ಅದನ್ನು ಕ್ಲಿಯರ್ ಮಾಡಿಸೋ ಜವಾಬ್ದಾರಿ ಅವ್ರಿಗೆ ಕೊಡ್ತೀನಿ. ಯಾಕಂದರೆ ಅವರು ಸ್ವಲ್ಪ ಎಕ್ಸ್ಪರ್ಟ್ ಆಗಿದ್ದಾರೆ ಆ ಕಡೆ ಎಲ್ಲ, ಬಂಗಾರಪೇಟೆ ಟು ಕೋಲಾರ ಅದನ್ನು ಇದು ಮಾಡಿದ್ದಾರೆ. ಅವೆರಡೂ ಇವಾಗ ಹೆಂಗೋ ಇವಾಗ ಹೋಗಬೇಕು, ಹೋಗಿ ತೋರಿಸ್ಬಿಟ್ಟು ಅದನ್ನು ರೆಡಿ ಮಾಡೋಕ್ಕೆ ಹೇಳ್ತೀವಿ.
ಮತ್ತೆ ಮೇಂಟೆನೆನ್ಸ್ ಇಲ್ಲ ಸರ್ ಎರಡು ಕಡೆನೂ. ಲೈಟ್ಸ್ ಇವರು ತುಂಬಾ ವರ್ಷಗಳಾಗಿದೆ, ಒಂದು ಹದಿನೈದು ವರ್ಷ ಆಗಿದೆ ಲೈಟ್ಸ್ ಎಲ್ಲ ಹಾಕಿ. ನಗರಸಭೆ ಅವ್ರು ನಮಗ್ ಬರಲ್ಲ, ರೈಲ್ವೆ ಅವ್ರಿಗೆ ಬರುತ್ತೆ ಅಂತ ಅವರು. ಇವರು ಅವ್ರ ಮೇಲೆ ಹೇಳ್ಕೊಂಡು ಇಬ್ರು ಯಾರು ಇದಾಗ್ತಾರೆ. ಅಲ್ಲೆಲ್ಲ ಮರ್ಡರ್ಸ್ ಮತ್ತೆ ಗಲಾಟೆಗಳೆಲ್ಲ ಆಗ್ತಾ ಇರುತ್ತೆ.
ಒಬ್ಬ ಕ್ಯಾ ಬೋಲ್ ರಹೆ कि जब लाइटिंग इशू है जो कि म्यूनसिपालिटी का, हाँ हाँ म्यूनसिपालिटी का प्रॉपर्टी नहीं है वो, वो आपका प्रॉपर्टी है।
Train के अंदर में। अच्छा, अरे म्युनिसिपैलिटी के एरिया में। अच्छा
सो उधर थोड़ा अगर आप गएंगे थोड़ा देख लेंगे, थोड़ा वो सेटराइट करके दिया तो अच्छा रहेगा, वरना म्यूनसिपालिटी भी नहीं डालेगा, आप आप भी नहीं नहीं डालेगा तो पब्लिक को प्रॉब्लम हो जाएगा।
अच्छा अच्छा। तो ये आ, तो ये are you B R O B के ऊपर में है कि कहीं और है?
हाँ sir, R U B road under bridge, R U B.
हाँ हाँ।
ಹ್ಞೂ.
ಸ್ಯಾನಿಟೋರಿಯಂ ಹತ್ರ ಆರ್ ಒ ಬಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದು ಪ್ರಪೋಸಲ್ ಇವಾಗ ಡಿ ಪಿ ಆರ್ ಹೋಗಿ ಹುಬ್ಳಿಯಲ್ಲಿದೆ. ಮೂರ್ದು ಏನು ಕಾಮಸಮುದ್ರ ಗೇಟ್ ಹತ್ರ, ಅಂದರೆ ಕಾಮಸಮುದ್ರ ಟೌನ್ ಹತ್ರ, ಮತ್ತು ಎಸ್ ಎನ್ ರಿಸಾರ್ಟ್ ಹತ್ರ ಏನಿದೆಯೋ ಅದು, ಮತ್ತು ಇದು ಸ್ಯಾನಿಟೋರಿಯಂ ಹತ್ರ, ಈ ಮೂರು ಇವನ್ನ ಡಿ ಪಿ ಆರ್ ಮಾಡಿ ಆಲ್ರೆಡಿ ಹುಬ್ಳಿಗೆ ಕಳಿಸಿದ್ದಾರೆ. ಅದ್ರ ಜೊತೆ ಏನು ಇವಾಗ ನಮ್ಮ ಈ ಟೇಕಲ್ ರೋಡಲ್ಲಿ, ಟೇಕಲ್ ಕ್ರಾಸಲ್ಲಿ, ಅದನ್ನು ಇವಾಗ ಹುಬ್ಳಿಯಲ್ಲಿ ಈ ನಾಲ್ಕು ಪ್ರಪೋಸಲ್ಸು ಇದೆ. ಆ ಡಿ ಪಿ ಆರ್ನ ಅದು ಮಾಡಿ ಕಳಿಸಿದ್ದಕ್ಕೆ ಇವಾಗ ಏನು ನಾವು ಅಲ್ಲಿ ಸ್ವಲ್ಪ ಪ್ರೆಷರಾಗಿ ಬೇಗ ಮಾಡಿದ್ರೆ ಆ ಕೆಲಸಗಳಾಗುತ್ತೆ. ಹೊಸ ರೈಲ್ವೆ ಸ್ಟೇಷನ್ನ ಹಾಂ ಅದನ್ನೇ ಇವಾಗ ಅದು ಅವರು ಹೇಳಿದ್ರ ವಿತಿನ್ ಟೂ ಕಿಲೋಮೀಟರ್ಸ್ ಇರೋದಕ್ಕೆ ಆ government the railway board cannot sanction ಅಂತಂದರೆ, ಬಟ್ ಒಂದು ಪ್ರಪೋಸಲ್ ಕಳಿಸಿ ನೀವು, ಆಮೇಲೆ ಬೇಕಾದರೆ ಅಲ್ಲಿ ಮಾತಾಡೋಣ ಅಂತ ಹೇಳಿದ್ದೀವಿ. ಅದನ್ನು ಇವಾಗ ಹೋಗೋವಾಗ ಸ್ವಲ್ಪ ನೋಡಿಬಿಟ್ಟು ಏನು ಏನೇನಾಗುತ್ತೋ ಅಟ್ಲೀಸ್ಟ್ ಒಂದು ಮಿನಿ ಸ್ಟಾಪ್ ಅಂತ ಏನು ಬಿಡ್ತೋ ಅದನ್ನಾದರೂ ಮಾಡ್ಸೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಅದು ಅದು ಪ್ಯಾಸೆಂಜರ್ಸ್ಗೆ ಉಪಯೋಗ ಆಗುತ್ತೆ ಅಂದರೆ, ಯಾಕಂದರೆ ಬಸ್ ಸ್ಟ್ಯಾಂಡಿಂದ ಅಲ್ಲಿ ಬರೀ ಬರೀ ಇನ್ನೂರು ಮುನ್ನೂರು ಮೀಟ್ರ್ ಆಗುತ್ತೆ ಅಷ್ಟೇ.
ನಿಯರ್ ಬೈ
ಬಟ್ ಅಲ್ಲಿಂದ ಇಲ್ಲಿಗೆ ಬರೋದಂದರೆ ಸ್ವಲ್ಪ ಇದಾಗುತ್ತೆ, ಟೈಮು ವೇಸ್ಟ್ ಆಗುತ್ತೆ, ದುಡ್ಡು ಖರ್ಚಾಗುತ್ತೆ. ಸೊ ಅದು ಹೇಳಿದ್ದೀನಿ, ಇವಾಗ ಹೋಗಿ ನೋಡೋಣ ಅಂತ ಹೇಳಿದ್ದಾರೆ
ಯಾವಾಗಲೂ ಹೊಸಕೋಟೆಗೆ ಹೊಸಕೋಟೆ
ಸರ್. ಅದು ಹೇಳ್ತೀನಿ ನಾನು ಅದು ಹೇಳ್ತೀನಿ ನಾನು ಶ್ರೀನಿವಾಸಪುರದಿಂದ ಮದನಪಲ್ಲಿ, ಕೋಲಾರ ಟು ವೈಟ್ ಫೀಲ್ಡು, ಮತ್ತು ಕೋಲಾರ ಟು ಮುಳಬಾಗಲ್ಲು, ಮತ್ತು ಅದು ಅಂದರೆ ಹಂಗೆ ಆಂಧ್ರ ಟಚ್ ಆಗುತ್ತೆ ಅಂತ. ಅದು ಏನಾಗಿದೆ, ಪ್ರಪೋಸಲ್ಸ್ ಎರಡು ಸಾವಿರದ ಹನ್ನೆರಡರಲ್ಲೇ ಇದು ಹೋಗಿದೆ, ಸರ್ವೆನೂ ಮಾಡಿದ್ದಾರೆ. ಬಟ್ ಏನಂದರೆ ಅದು ಎಷ್ಟು ಫೀಸಿಬಿಲಿಟಿ ಏನು ಅಂತ ರೈಲ್ವೆ ಬೋರ್ಡ್ ಅವರು ಚೆಕ್ ಮಾಡಿ ಆಮೇಲೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕಾಗಿರೋದು state government. So state government ಮಾಡಿಕೊಟ್ರೆ ಆ ರೈಲ್ವೆ ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟ್ ಮಾಡುತ್ತೆ. ಆ ಪ್ರಪೋಸಲ್ಸ್ ಇನ್ನೂ ಹಂಗೆ ಪೆಂಡಿಂಗ್ ಇತ್ತು ಇರೋದಕ್ಕೆ ಇದಾಗುತ್ತೆ. ಉರ್ಗಮ್ ಸ್ಟೇಷನ್ನು ಮತ್ತು ಕೋರಮಂಡಲ್ ಸ್ಟೇಷನ್ನು ಓಪನ್ ಮಾಡೋಕ್ಕೆ ಎಲ್ಲ ಸಿದ್ಧವಾಗಿದೆ. ಮೋಸ್ಟ್ಲಿ ನಮ್ಮ ಎಮ್ ಒ ಎಸ್ ಸೋಮಣ್ಣ ಸಾಹೇಬರು ಫೆಬ್ರವರಿ ಈ ಬಜೆಟ್ ಆದಮೇಲೆ ಬರ್ತಾರೆ ಅಂತಂದರೆ ಒಂದು ಡೇಟ್ ತೊಗೊಂಡು ಮಾಡಿದಾಗ ಆವಾಗ ಇದನ್ನು ಸ್ವಲ್ಪ ರೇಸ್ ಮಾಡೋಕ್ಕೆ ನಾವು ಬೇಗ ಮಾಡಿಕೊಡಿ ಅಂತ ಕೇಳೋಕ್ಕೆ ನಾವು ಕೇಳ್ತೀವಿ. ಶ್ರೀನಿವಾಸಪುರ ವರ್ಕ್ಶಾಪು ನಾನು ಆವತ್ತೇ ಮೊನ್ನೆ ನಾನು ಹೇಳ್ದಂಗೆ ಅದು ರಿನ್ಯೂವಲ್ ಮಾಡ್ಕೊತಾರೆ ವರ್ಷ ವರ್ಷ, ಅಂದರೆ railway board is renew getting it renewed D C ಹತ್ರ. ಬಟ್ ಅಲ್ಲಿ ರಿಕ್ವೈರ್ಮೆಂಟ್ ನನಗೆ ಏನು ಮಾಹಿತಿ ಬಂದಂದರೆ already in the railway coach factories ಜಾಸ್ತಿ ಇರೋದಕ್ಕೆ ಇಲ್ಲ ಮತ್ತೆ ಒಂದು ಮಾಡೋದು ಬದಲು ಬೇರೆ ಏನಾದರೂ ಪ್ರಪೋಸಲ್ ಕೊಡೋಣ ಅಂತ ಯೋಚನೆ ಮಾಡ್ತಾರೆ. ಅದು ಸೋಮಣ್ಣ ಸಾಹೇಬರು ಮತ್ತು ಮತ್ತೆ ಈ ಕೆ ಜಿ ಎಫ್ ಬಂದಾಗ ಮೋಸ್ಟ್ಲಿ ಫೆಬ್ರವರಿ ಎಂಡಲ್ಲಿ ಬರ್ತೀವಿ ಅಂತಂದರೆ ಆವಾಗ ಏನಾದರೂ ಒಂದು ಮಾಹಿತಿ ಸಿಗುತ್ತೆ ನಮಗೆ.
ಸರ್, ನೀವೇನು ಅನ್ಕೊಂಡಿದ್ದೀರಿ ಸರ್? ಏನೋ ಪ್ಲಾನ್ ಕೊಡೋಂಥದ್ದು?
ಅಲ್ಲ, ಇವಾಗ ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಮಾಡೋಕ್ಕಂತೂ ಆಗಲ್ಲ, ಯಾಕಂದರೆ ಆಲ್ರೆಡಿ ಎರಡು ಮೂರು ಬೇರೆ ಇದೆ ಅಂತ. ಅದೇ ವರ್ಕ್ಶಾಪ್ ಮಾಡೋಣ ಅಂತ ಏನಂತಂದಾರೋ ಅದನ್ನು ಇವಾಗ ಎಲ್ಲಂದರೆ ಅಲ್ಲಿ ಇದು ಮಾಡೋ ಬದಲು ಎಲ್ಲಿ ಇದು ಇರೋದನ್ನು ಅಪ್ಗ್ರೇಡ್ ಮಾಡೋಣ ಅಂತ ರೈಲ್ವೆ ಮಿನಿಸ್ಟ್ರು ಒಂದು ಒಂದು ಸತಿ ಮಾಹಿತಿ ನಮಗೆ ಕೊಟ್ಟರು. ನಾವೇನು ಕೇಳಿದಾಗ ಆ ರೇ ಏನು ಎಸ್ಟಿಮೇಟ್ಸ್ ಕಮಿಟಿಯಲ್ಲಿ ನಾವು ಮೀಟಿಂಗ್ ಮಾಡಿದ್ರು, ರೈಲ್ವೆ ಬೋರ್ಡ್ ಚೇರ್ಮನ್ನು ಬಂದಿದ್ದರು. ಸೊ ಅವರು ಹಂಗೆ ಅಂದರು. ಬಟ್ ಈ ಲ್ಯಾಂಡ್ ಆಲ್ರೆಡಿ ಎಕ್ಸಿಸ್ಟಿಂಗ್ ಅಗ್ರಿಮೆಂಟ್ ಹಾಕ್ಕೊಂಡಿರೋದಕ್ಕೆ ಆಮೇಲೆ ಇಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗುತ್ತೆ ನಮ್ಮ ಕೋಲಾರ ಜಿಲ್ಲೆಗೆ. ಯಾಕಂದರೆ ಇಲ್ಲಿ ನಿಮ್ಮ ನಮ್ಗೆ ಗೊತ್ತು ನೀರು ಇರಲಿಲ್ಲ. ನೀರು ಏನು ಬಂತು ಅಂದರೆ ಆವಾಗ ಕೆ ಎಚ್ ಮುನಿಯಪ್ಪ ಸಾಹೇಬರು ಏನೋ ಒಂದು ಇದು ಆಗುತ್ತೆ ಅಂತ, ಒಂದು ಒಳ್ಳೇದಾಗುತ್ತೆ ಯು ಯುವಕರಿಗೆ ಅಂತ ಒಂದು ಮಾಹಿತಿ ಇದು ಮಾಡಿಕೊಂಡು ಒಂದು ಇದು ಮಾಡಿದ್ರು. ಬಟ್ ಅದಾದಮೇಲೆ ಕೆ ಸಿ ವ್ಯಾಲಿ ನೀರು ಬಂದಾಗ ಇವಾಗ ಅದು ಒಳ್ಳೆ ನೀರೋ ಕೆಟ್ಟ ನೀರೋ ಅದು ಬೇಕಾಗಿಲ್ಲ, ಬಟ್ ನೀರು ಬಂದಿದೆ. ಸೊ ಇವಾಗ ಅದನ್ನು ಮತ್ತೆ ಪ್ರಪೋಸಲ್ ಇವಾಗ ಏನು ಮಾಡಬೇಕು ಅಂತ ನೋಡಬೇಕಾಗುತ್ತೆ ನಾವು. ಬಟ್ ಅಗ್ರಿಮೆಂಟ್ ಅಂತೂ ಎವ್ರಿ ಅದು ಏನು ರಿನ್ಯೂವಲ್ ಮಾಡಬೇಕು ಆ ಟೈಮಲ್ಲಿ ರಿನ್ಯೂವಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಅದೇ ಆವಾಗ ಆವಾಗ ಇದ್ದಿದ್ರೆ ಆಗ್ತಾ ಆವಾಗೇ ಆಗಿಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಬಟ್ ಇವಾಗ ಈ ಪ್ರಪೋಸಲ್ಸ್ ಎಲ್ಲ ಬೇರೆದು ಬಂದಿದ್ದಕ್ಕೆ ಈ ರೈಲ್ವೆ ಬೋರ್ಡ್ ಇವಾಗ ಏನೇನು ಅವ್ರು ಡಿಸಿಷನ್ಸ್ ತೊಗೊಳ್ತಾ ಇದ್ದಾರೋ ಇದನ್ನೆಲ್ಲ ಸ್ವಲ್ಪ ನೋಡಬೇಕಾಗುತ್ತೆ ನಾವು. ಸರ್, ಬಜೆಟ್ ರೆಗ್ಯುಲರಾಗಿ ಏನಂತಾರೆ ಅಂದರೆ ಇವಾಗ ಎಲ್ಲರೂ ನಾವು ಬಜೆಟಲ್ಲಿ ಕರ್ನಾಟಕ ಏನು ಕೋಲಾರಲ್ಲಿ ಏನು ಅಂತ ಹೇಳ್ತಾರೆ. ಬಟ್ ಏನಿದೆ ರೆಗ್ಯುಲರಾಗಿ ಏನೇನು ಫಂಡ್ಸ್ ಬರುತ್ತೋ ಎಲ್ಲ ಬರ್ತಾ ಇರುತ್ತೆ. ಹೊಸ ಪ್ರಾಜೆಕ್ಟ್ ಏನು ಭಾಳ ದುಡ್ಡು ಭಾಳ ದುಡ್ಡು ಖರ್ಚು ಮಾಡಿ ಏನಾದರೂ ಮಾಡಬೇಕಾದ್ರೆ ಮಾತ್ರ ಬಜೆಟಲ್ಲಿ ಇನ್ಕ್ಲೂಡೇ ಮಾಡ್ತಾರೆ, ಇಲ್ಲಾಂದರೆ ರೆಗ್ಯುಲರಾಗಿ ಅದ್ರ ಪಾಡಿಗೆ ಬರುತ್ತೆ. ಇವಾಗ ವಿಶ್ವೇಶ್ವರಯ್ಯ ಸ್ಟೀಲ್ ಅವ್ರು ಏನು ವಿಶಾಖಪಟ್ಟಣಮಲ್ಲಿ ಕುಮಾರಸ್ವಾಮಿ ಅವ್ರು ರಿನ್ಯೂವಲ್ ಮಾಡಿದ್ರು, ಅದು ಬಜೆಟಲ್ಲಿ ಇಲ್ಲಲ್ಲ. ಬಟ್ ಹತ್ತು ಸಾವಿರ ಕೋಟಿ ಸ್ಯಾಂಕ್ಷನ್ ಮಾಡಿದ್ರು ಕ್ಯಾಬಿನೆಟಲ್ಲಿ. ಹಾಗೆ ನಾವು ಏನು ನಾವೇನು ಪ್ರಪೋಸಲ್ಸ್ ಕೊಡ್ತಾ ಇದ್ದೀವೋ ಅದನ್ನೆಲ್ಲ ಕನ್ಸಿಡರ್ ಮಾಡಿ ಬಜೆಟಲ್ಲೇ ಬರಬೇಕಂತೇನಿಲ್ಲ. ಅದಾದ ಮೇಲೆ ಡಿಪಾರ್ಟ್ಮೆಂಟ್ ವೈಸ್ ಏನೇನು ಮಾಡಬೇಕು ಅದನ್ನೆಲ್ಲ ಆವಾಗವಾಗ ಇನ್ಕ್ಲೂಡ್ ಮಾಡಿ ಅದು ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಅದು ಅದು ವಾಪಸ್ ಹೋಗಿದೆ ಅಂತ ನಮ್ಮ ಇವ್ರು ಹೇಳ್ತಾ ಇದ್ದಾರೆ. ಅದ್ರ ಮಾಹಿತಿ ನನಗಂತೂ ಇನ್ನೂ ಗೊತ್ತಿಲ್ಲ. ಯಾಕಂದ್ರೆ ರಿಂಗ್ ರೋಡ್ ಒಂದು ಹಾಕಿದ್ರು, ಎಲ್ಲಿ ನಮ್ಮ ಭಾಳ ಹತ್ರ ಡಿ ಸಿ ಆಫೀಸ್ ಪಕ್ಕದಲ್ಲೇ ಹಾಕಿದ್ರು ಒಂದು ಐನೂರು ಮೀಟ್ರ್. ನಾನು ಹೇಳ್ದೆ ಅದನ್ನ ಇನ್ನು ಸ್ವಲ್ಪ ದಾ ಇದು ಮಾಡಿ ಅಂತ ನಾನು ಹೇಳ್ದೆ. ಬಟ್ ಆವಾಗ ನಾನು ಸಂಸದನಾಗಿರಲಿಲ್ಲ. ಬಟ್ ಇವಾಗ ಮತ್ತೆ ಆ ದುಡ್ಡು ವಾಪಸ್ ಹೋಗಿದೆ ಅಂತ ಹೇಳ್ತಾರೆ. ಅದು ಎಲ್ಲಿ ಎಷ್ಟು ಮಾಹಿತಿ ಕರೆಕ್ಟು ಏನು ಅಂತ ನನಗಿನ್ನೂ ಅದು ಮಾಹಿತಿ ಗೊತ್ತಿಲ್ಲ ನನಗೆ.
ಸರ್, ಇದ್ರ ಮಾಹಿತಿ ತಗೊಂತಾರೆ.
ಬಿ ಜಿ ಎಮ್ ಎಲ್ ಅವ್ರು ಏನಂದರೆ ಅವ್ರದ್ದು ಏನು we are S ತಗೋ ಸೆಟಲ್ಮೆಂಟ್ ಮಾಡಿದ್ರು ಎರಡು ಸಾವಿರದ ಒಂದಲ್ಲಿ we are S ಕೊಡಿ ಅಂತ ಕೇಳ್ತಾರೆ. ಬಟ್ ಇನ್ನೊಂದಷ್ಟು ಸಂಘಗಳು ಏನು ಮಾಡ್ತಾರೆ ಅಂದರೆ ಅದನ್ನು ರಿವ್ಯೂ ರಿವೈವ್ ಮಾಡಿ ಅಂತಾರೆ. ಸೊ ಅಲ್ಲಿ ಗೌರ್ಮೆಂಟ್ ಅವರು ರಿವೈವ್ ಮಾಡೋಕ್ಕೆ ರೆಡಿ ಇಲ್ಲ. ಯಾಕಂದರೆ ಅಲ್ಲಿ ಏನು ಗೋಲ್ಡ್ ಸಿಗಲ್ಲ ಅಂತ, it is not feasible ಅಂತ ಹೇಳ್ತಾರೆ. ಸೊ ಅದಕ್ಕೆ ರಿವೈವ್ ಮಾಡೋ ಬದಲು we are S ಕೊಟ್ಬಿಡಿ ಅಂತ ಏನು ಅಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ, ಸುಮಾರು ಮೂರು ಸಾವಿರ ಜನ ಏನು ಕಾರ್ಮಿಕರ ಕೆಲಸ ಅಷ್ಟು ಮಾತ್ರ ಅವ್ರ ಡಿಮ್ಯಾಂಡು. ಬಟ್ ಈ ಒಂದು ಅಷ್ಟು ಮೂರು ಎರಡು ಮೂರು ಸಂಘಗಳು ಹೋಗಿ ಅಲ್ಲಿ ಕನ್ಫ್ಯೂಸ್ ಮಾಡಿ ಅಲ್ಲಿ ಡಿಪಾರ್ಟ್ಮೆಂಟ್ ಅವ್ರನ್ನ ಅಂದರೆ ಮೈನ್ ಮೈನಿಂಗ್ ಸೆಕ್ರೆಟ್ರಿ ಮತ್ತು ಮೈನಿಂಗ್ ಮಿನಿಸ್ಟರ್ಸ್ನ ಮೀಟ್ ಮಾಡಿ ಅಲ್ಲಿ ಕನ್ಫ್ಯೂಸ್ ಮಾಡೋದಕ್ಕೆ ನಾನೇನು ಹೇಳಿದೆ ಅಂದರೆ, ನೀವು ಯಾರು ಇವಾಗ ಕೇಸ್ ಗೆದ್ದಿದಾರೋ ಆ ಲಾಯರು ಮತ್ತು ಯಾರು ಪ್ರೆಸಿಡೆಂಟ್ ಆಗಿ ಏನು ಡಾಕ್ಟರ್ ರಾಜೇಂದ್ರನ್ ಇದ್ರೋ, ನೀವು ಬನ್ನಿ, ನಾನು ನಿಮ್ಮನ್ನು ಕರ್ಕೊಂಡೋಗಿ ಸೆಕ್ರೆಟ್ರಿ ಹತ್ರ ಮತ್ತು ಮಿನಿಸ್ಟ್ರ್ ಹತ್ರ ಕೂರಿಸಿ ಮಾತಾಡಿಸ್ತೀನಿ. ಆವಾಗ ಅವ್ರಿಗೊಂದು ಕ್ಲಿಯರ್ ಪಿಕ್ಚರ್ ಬರುತ್ತೆ. ಇಲ್ಲಾಂದರೆ ಇದು ಇಪ್ಪತ್ನಾಲ್ಕು ವರ್ಷದಿಂದ ಏನು ಹೋಗಿದೆಯೋ ಇದು ಮತ್ತೆ ಇನ್ನೂ ಹಂಗೆ ಹೋಗ್ತಾ ಇರುತ್ತೆ. ಅದ್ರ ಬದಲು ಇದು we are S ಏನು ಅವರು ಅವ್ರ ಪ್ರಕಾರ ಎರಡು ಇನ್ನೂರ ಐವತ್ತೆಂಟು ಕೋಟಿ ಏನೋ ಬರಬೇಕು ಅಂತ ಏನು ಹೇಳ್ತಾರೋ ಅದನ್ನು ಅಷ್ಟು ದೊಡ್ಡ ಅಮೌಂಟ್ ಏನು ಅಲ್ಲ ಕೇಂದ್ರ ಸರ್ಕಾರಕ್ಕೆ, ಅದನ್ನು ಸೆಟ್ಲ್ ಮಾಡಿಸೋ ಜವಾಬ್ದಾರಿ ತೊಗೊಳ್ತೀನಿ ನಾನು, ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ.